ಅದೇ ರೀತಿ ಇವತ್ತಿನ ಸಾಮಾನ್ಯವಾಗಿ ಈಗ ಒಂದು 40 ವರ್ಷ ಆದ ಕೂಡಲೇ ಮಂಡಿ ನೋವು ಅಥವಾ ಕೈಕಾಲು ನೋವುಗಳು ಶುರುವಾಗ್ತದೆ, ಮೂಳೆಗಳ ಸವೆತ ಶುರುವಾಗ್ತದೆ, ಸ್ಪಾಂಡಿಲೈಟಿಸ್ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳು.
ಹೌದು.
ಅದಕ್ಕೆ ಪರಿಹಾರ ಇದೆಯಲ್ಲ?
ಅದು ಯೂಶ್ವಲಿ ನಮಗೆ ವಾಯು ಜಾಸ್ತಿಯಾಗಿ ಆಗ್ತದೆ.
ಹ್ಞೂ
ಕೆಲವೊಮ್ಮೆ ವಾಯು ಕಮ್ಮಿ ಆದ್ರೂ ಆಗ್ತದೆ.
ಹ್ಞೂ
ವಾಯು ಜಾಸ್ತಿ ಆದಾಗ ಇಡೀ ಶರೀರ ಪೇಂಟಿದಾಗ ನೋವು ಬರ್ತದೆ, ಅಷ್ಟು ನೋವು ಬರ್ತದೆ.
ಹ್ಞೂ ಹ್ಞೂ
ಅಂದರೆ ಎಕ್ಸಸ್ ಆಗಿಬಿಟ್ಟಿದೆ ವಾಯು ಅಂತ.
ಹ್ಞೂ
ಅದಕ್ಕೋಸ್ಕರನೇ ಹಿರಿಯರು ಹೇಳೋರು ನೆಲದಲ್ಲಿ ಕೂತ್ಕೊಂಡು ಊಟ ಮಾಡಿ ಅಂತ.
ಹಾಂ,
ನಿಮ್ಮ ಟೇಲ್ ಬೋನಿಂದ ಅರ್ಥಿಂಗ್ ಆಗ್ತಾಯಿತ್ತು, ಕೂತ್ಕೊಳ್ಳೋಕೆ ಹೇಳ್ತಿದ್ರು, ಅರ್ಥಿಂಗ್ ಆಗ್ತಿತ್ತು.
ಅದು ಕೂಡ ಪದ್ಮಾಸನ ಹಾಕಿ ಕೂತ್ಕೊಳ್ಳಿಕ್ಕೆ ಹೇಳ್ತಾ ಇದ್ರು, ಚಕ್ಕಳ ಒಕ್ಕಳ ಅಂತ.
ಈಗ ಏನಿಲ್ಲ ಅಲ್ಲ, ಎಲ್ಲ ಮೇಲೆ ಕೂತ್ಕೊಳ್ತೀವಿ ನಾವು.
ಹಾಂ. ಹ್ಞೂ ಹ್ಞೂ
ಆ ವಾಯು ಜಾಸ್ತಿ ಆದಾಗ ಆ ಪೇನ್ ಹಂಗಿರುತ್ತೆ.
ಹ್ಞೂ
ನಮ್ಮಲ್ಲಿ ಬಂದಾಗ ನಾವೇನು ಮಾಡ್ತೀವಿ, ವಾಯುನ ಕಡಿಮೆ ಮಾಡ್ತೀವಿ.
ಹ್ಞೂ
ವಾಯು ಕಡಿಮೆ ಮಾಡಿದ ತಕ್ಷಣ ಅವ್ರು ಫೀಲ್ ಗುಡ್, ಓ ಚೆನ್ನಾಗಾದೆ ನಾನು, ಪರವಾಗಿಲ್ಲ, ಮಂಡಿ ನೋವು ಹೋಯ್ತು ಅಂತ ಅಂದ್ಕೊಳ್ತಾರೆ.
ಹ್ಞೂ
ಸೊ ಹಾಗೆ ಮಾಡಿದಾಗಲೇ ಅದು ಹೋಗೋದು. ಮತ್ತು ಅದಕ್ಕೆ ಈ left hand middle finger, ring finger ಮಧ್ಯ ಜಾಯಿಂಟ್ಗೆ ಸ್ಕೈ ಬ್ಲೂ ಹಾಕ್ಕೊಂಡ್ರೆ ಅದಕ್ಕೆ ಫೈರ್ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗ ಸ್ವಲ್ಪ ಅದು ಕಡಿಮೆ ಆಗುತ್ತೆ, ಆ ಪೇಯ್ನ್ ಎಲ್ಲ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಇನ್ನೊಂದು ವಾಯು ಜಮಾ ಆಗ್ಬೋದು, ಇಲ್ಲದಿದ್ದರೆ ನೀರು ಜಮಾ ಆಗ್ಬೋದು. ಕೆಲವರು ನೀರು ಜಮಾ ಆದಾಗ ಏನಾಗುತ್ತೆ, ಮಂಡಿಯಲ್ಲಿ ಅದೆಲ್ಲ ದಪ್ಪ ದಪ್ಪ ಆಗಿಬಿಟ್ಟು ಊದ್ಕೊಂಡಿರುತ್ತೆ.
ಹ್ಞೂ
ಪ್ರೆಸ್ ಮಾಡಿದ್ರೆ ಒಂಥರ ಫೀಲ್ ಆಗುತ್ತೆ ನೀರಿದ್ದಾಗೆ.
ಹ್ಞೂ
ಆವಾಗ ಅದಕ್ಕೆ ಸ್ವಲ್ಪ ಬೇರೆ ಥರ ಅದಕ್ಕೂ ಫೈರ್ ಕೊಡ್ತೀವಿ, ಬಟ್ ಜೊತೆಗೆ ಆರೆಂಜು ಸಹ ಹಾಕ್ತೀವಿ.
ಹ್ಞೂ
ಅಲ್ಲಿರೋ ನೀರೆಲ್ಲ ಸುಂಡಬೇಕು ಅಂತ ಹೇಳಿದ್ರೆ ಈವನ್ ಆರೆಂಜು ಹಾಕ್ತೀವಿ.
ಹ್ಞೂ ಹ್ಞೂ
ಆವಾಗ ನೀರೇನಾದರೂ ಇದ್ದರೆ ಅದೆಲ್ಲ ಎಳ್ಕೊಂಡ್ಬಿಡುತ್ತೆ, ಎಲ್ಲ ಕರೆಕ್ಟ್ ಆಗ್ತದೆ ಆ ಟೈಮಲ್ಲಿ ಅವ್ರಿಗೆ ಆ ಥರ ಟ್ರೀಟ್ಮೆಂಟ್ ಕೊಟ್ಟಾಗ.
ಹ್ಞೂ ಖಂಡಿತ.
ಇನ್ನೊಂದು ಸೆವೆತ ಅಂತ ಹೇಳ್ತೀರಾ ನೀವು, ಅದು ಬೋನ್ ಸೆವಿಯೋದ್ರಿಂದ ನಮಗೆ ಪ್ರಾಪರ್ ಕ್ಯಾಲ್ಶಿಯಮ್ ಇಲ್ಲ ಅಂದಾಗ ಬೋನು ಆ ಥರ ಸೆವಿ ಅಂಥದ್ದಾಗುತ್ತೆ.
ಹ್ಞೂ ಹ್ಞೂ
ಟ್ಯಾಬ್ಲೆಟ್ಸು ಅಂತೆಲ್ಲ ಹೋದಾಗ ಸ್ವಲ್ಪ ಕಿಡ್ನಿಗೆ ಅದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅದನ್ನು ಇದು ಮಾಡ್ಕೊಳ್ಳೋಕ್ಕೆ, because ಅಲ್ಲಿ ಮಿಶ್ರಣಗಳು ಏನೇನು ಅಂತ ನಮಗೆ ಗೊತ್ತಿಲ್ಲ ಅದ್ರದ್ದು. ಹಾಗೆ ಅದಕ್ಕಿಂತ ನೀವು ಸುಣ್ಣ ಇರುತ್ತಲ್ಲ, ಸುಣ್ಣ ಸ್ವಲ್ಪ ಸುಣ್ಣ ತಗೊಂಡು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೂ ಸಹ ಕ್ಯಾಲ್ಶಿಯಮ್ಮೇ.
ಹ್ಞೂ
ಬಿಳಿ ಎಳ್ಳು ತೊಗೊಂಡು ಪೌಡ್ರ್ ಮಾಡಿ ತಿಂದರೂ ಕ್ಯಾಲ್ಶಿಯಮ್ಮೇ. ಅದರಷ್ಟು ನಿಮಗೆ ಬೇರೆ ಕ್ಯಾಲ್ಶಿಯಮಲ್ಲಿ ನಿಮಗೆ ಸಿಗೋದಿಲ್ಲ, ಹೈಯೆಸ್ಟ್ ಸಿಗೋದು ಆ ಬಿಳಿ ಎಳ್ಳಲ್ಲಿ ಸಿಗುತ್ತೆ. ಸೊ ಅದನ್ನು ಮಕ್ಳಿಗೆ ಕೊಡ್ಬೇಕು ನಾವು. ಬೋನ್ಸ್ ಚೆನ್ನಾಗಿದೆ.
ಹಾಲಿನಲ್ಲೇ ಕ್ಯಾಲ್ಸಿಯಂ ಇರ್ತದೆ ಹೆಚ್ಚಾಗಿ ಸಾಮಾನ್ಯ.
ಹಾಲಿನಲ್ಲಿ ಇರ್ತದೆ, ಬಟ್ ಇವಾಗಿನ ಹಾಲು ಸ್ವಲ್ಪ ಎಲ್ಲ ಬೇರೆ ಅಲ್ವಾ, ಅದಕ್ಕೆ ಕಂಟೆಂಟ್ಸೇ ಆ ದೇಸಿ ದನದ ಹಾಲು ಸಿಗೋದೂ ಇಲ್ಲ.
ಹಾಂ, ಖಂಡಿತ. ಹ್ಞೂ ಹ್ಞೂ
ಸೊ ಈ ಹಾಲಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಅದಕ್ಕೋಸ್ಕರ ಬಿಳಿ ಎಳ್ಳನ್ನು ಹೇಳ್ತೀವಿ. ಈವನ್ ಎಗ್ ಇರುತ್ತಲ್ಲ, ಎಗ್ ಶೆಲ್ಸ್ ಇರುತ್ತಲ್ಲ, ಅದನ್ನು ಶೆಲ್ಸು ಕೂಡ ನೀವು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಜಸ್ಟ್ ಒಂದು ಪಿಂಚ್ ಹಾಕ್ಕೊಂಡ್ರೆ ಸಾಕು, ನಿಮ್ಮ ಕ್ಯಾಲ್ಶಿಯಮ್ ಚೆನ್ನಾಗಿರುತ್ತೆ.
ಹಾಂ. ಹ್ಞೂ
ಅದು ವಯಸ್ಸಾದವ್ರು ತೊಗೋಬೇಕು, ಮಕ್ಳಿಗೂ ತೊಗೋಬೇಕು.
ಹ್ಞೂ ಹ್ಞೂ
ಮತ್ತು ಸೆವಿತ ಇರ್ತದಲ್ಲ, ಅದಕ್ಕೆಲ್ಲ ಕೆಲವು ಆಯುರ್ವೇದದಲ್ಲೂ ಕೆಲವು ಇದಿದೆ, ಆ ಬೋನ್ ಕ್ರಿಯೇಟ್ ಆಗೋ ಅಂಥದ್ದು, ಜೆಲ್ಗಳು ಫಾರ್ಮ್ ಆಗೋಂಥದ್ದು ಅದೆಲ್ಲ.
ಹ್ಞೂ ಹ್ಞೂ ಹಾಂ. ಹ್ಞೂ
ಅದೇ ಅದರಲ್ಲೂ ವೇರಿಯಸ್ ಇದೆ. ಕೆಲವ್ರಿಗೆ ಮೇಲೆ ಹತ್ತುವಾಗ ಅವ್ರಿಗೆ ಆಗಲ್ಲ, ನೋವು ಬರುತ್ತೆ, ಕೆಲವ್ರಿಗೆ ಇಳಿಯುವಾಗ ನೋವು ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹಾಂ.
ಸೊ ಹತ್ತುವಾಗ ನೋವು ಬಂದರೆ ನಿಮಗೆ ವೈಟಮಿನ್ ಡಿ ಕಮ್ಮಿ ಇದೆ ಅಂತ, ಇಳಿಯುವಾಗ ನೋವು ಬಂದರೆ ಕಾರ್ಟಿಲೇಜಲ್ ಪ್ರಾಬ್ಲಮ್ ಇದೆ ಅಂತ.
ಈಗ ತಾವು ಇನ್ನೊಂದು ಹೇಳಿದ್ರಿ ಸೀಡ್ therapy ಅಂತ, ಏನದು?
ಅದು ಕಾಳುಗಳಿಂದ ಅದರಲ್ಲಿರೋಂಥ ಎಲ್ಲ ಪ್ರತಿಯೊಂದೂ ಒಂದೊಂದು ಎನರ್ಜಿಯಿಂದ ವೈಬ್ರೇಟ್ ಆಗ್ತಾ ಇದೆ.
ಹ್ಞೂ
ಹಾಗೆ ಆ ಕಾಳಲ್ಲಿರೋ ಎನರ್ಜಿಯನ್ನು ನಾವು ತಗೊಳ್ಬೋದು. ಕೆಲವು ಹೀಟ್ ಇದೆ ಕಾಳು, ಕೆಲವು ಕೂಲ್ ಇರುತ್ತೆ. ಸೊ ಹೀಟ್ ಇದ್ದಂಥದ್ದನ್ನು ನಾವು ಕಮ್ಮಿ ಮಾಡಬೇಕಂದ್ರೆ ಮೆಂತೆ ಹಾಕೋದು, ಅದು ಪೆಪ್ಪರ್ ಹಾಕೋದು, ಮತ್ತು ಬಟಾಣಿ ಕಟ್ಟೋದು, ರಾಜ್ಮಾ ಕಟ್ಟೋದು.
ಹ್ಞೂ
ಕೆಲವೊಮ್ಮೆ ಕೆಲವ್ರಿಗೆ ಫುಲ್ ನೀರು ತುಂಬ್ಕೊಂಡು ಮಂಡಿ ಎಲ್ಲ ದಪ್ಪ ದಪ್ಪ ಆಗಿಬಿಟ್ಟಿರುತ್ತೆ. ಏನಿಲ್ಲ, ಸಿಂಪಲ್ ಥಿಂಗ್, ಮನೇಲಿ ಅಕ್ಕಿ ಉಂಟಲ್ಲ, ಅಕ್ಕಿ ತೊಗೊಳ್ಳಿ, ಒಂದು ಬಟ್ಟೆಗೆ ಹಾಕಿ ಫುಲ್ಲು, ಅದು ಸಮೇತ ನೀವು ಕಾಲಿಗೆ ಕಟ್ಕೊಳ್ಳಿ. ಆ ಅಕ್ಕಿ ಏನಿರುತ್ತೆ ಒಳಗಡೆ ನೀರಿನ ಅಂಶ ಎಲ್ಲ
ಎಳೆದು ಬಿಡ್ತದೆ.
ಕಂಪ್ಲೀಟ್. ಎಂಥ ಒಂದು ಅದ್ಭುತ ಗೊತ್ತಾ ಅದೆಲ್ಲ. ಈವನ್ ಎಲ್ಲಿ ಪೇನ್ ಬರುತ್ತೆ ಅಲ್ಲೂ ಕೂಡ ನೀವು ಅಕ್ಕಿಯನ್ನು ಹಾಕ್ಕೊಂಡು ಇದು ಮಾಡ್ಬೋದು.
ಹ್ಮ್ ಹ್ಮ್
ಹೊಟ್ಟೆ ನೋವು ಬಂದರೆ, ಆಮೇಲೆ ಲೂಸ್ ಮೋಷನ್ ಆಗ್ತಿದ್ರೆ ಅರ್ಶಿನ ತೊಗೊಂಡು ಚೆನ್ನಾಗಿ ಉಜ್ಕೊಂಡ್ರೆ ಸಾಕು, ಒಂದು 2 minutes loose motion stop ಆಗ್ತದೆ.
ಹ್ಮ್ ಹ್ಮ್.
ಇಂಥದ್ದೆಲ್ಲ ಬಣ್ಣಗಳಲ್ಲಿ ಅದ್ಭುತ ಮಾಡ್ಬೋದು.
ಅಲ್ಲ, ಇನ್ನೊಂದು ನಾನು ನೋಡಿರುವಂಥದ್ದು, ಕೆಲವೊಂದು ಕಾಳುಗಳನ್ನು ಒಂದು ಪ್ಲಾಸ್ಟಿಕ್ ಟೇಪ್ ಹಾಕಿ ಅದು ತುಂಬ ಒತ್ತಿ ಬಿಟ್ಟು ನೋವಾಗುವಾಗೆ ಮಾಡ್ತಾರೆ, ಏನದು ಕಾರಣ?
ಹ್ಞೂ ಹ್ಞೂ ಹಾಂ ಹಾಂ ಅದಂದರೆ ನಾವು ಈಗ ಕೆಲವು ಪಾಯಿಂಟ್ಸ್ ಇರುತ್ತೆ, ಲಿವರ್ ಪಾಯಿಂಟು, ಕಿಡ್ನಿ ಪಾಯಿಂಟು, ಈ ಥರದ್ದೆಲ್ಲ ಪಾಯಿಂಟ್ಸ್ಗೆ ನಾವು ಅಂದರೆ ಹಿಂಗೆ ಓಪನಾಗಿ ಇಲ್ಲಿ ಹೇಳಲ್ಲ, ಯಾಕೆಂದರೆ ಎಲ್ಲೋ ಒಂದು ಕಡೆ ಹಾಕ್ಕೊಂಬಿಟ್ರೆ, ತಪ್ಪಿ ಹಾಕ್ಕೊಂಬಿಟ್ರೆ ಇನ್ನೊಂದು ಥರ ರಿಸಲ್ಟ್ ಬಂದುಬಿಡುತ್ತೆ.
ಹ್ಮ್ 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 <laughs> ಹಾಂ
ಅದಕ್ಕೋಸ್ಕರ ಅದನ್ನು ಹೇಳೋದಿಲ್ಲ ಪಾಯಿಂಟ್ಸ್ ಬಗ್ಗೆ.
ಹ್ಮ್
ನಮ್ಮ ಹತ್ರ ಬಂದಾಗ ಮಾತ್ರ ಅವರು ನಾವು ಯಾವುದನ್ನು ಸೆಡೇಟ್ ಮಾಡಬೇಕು ಯಾವ
ಹ್ಮ್ ಹ್ಮ್. ಅಲ್ಲ, ಒತ್ತಿ ಇಡುವಂಥ ಕಾರಣ ಅದು ಸೂಜಿ ಚಿಕಿತ್ಸೆಯ ಒಂದು ಭಾಗನ ಅದು?
ಅಲ್ಲ ಅಲ್ಲ, ನಾವು ಅಂದರೆ ಸೂಜಿ ಚಿಕಿತ್ಸೆ ಮೊದಲು ಮಾಡ್ತಿದ್ರು ಅಷ್ಟೇ, ಈಗ ಸೂಜಿ ಚಿಕಿತ್ಸೆ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ತುಂಬ ಜನ ಬರೋದಿಲ್ಲ, ಪೇಯ್ನ್ ಆಗ್ತದೆ ಏನೋ ಭಯ ಆಗದೆ ಆ ಥರ ಇದು ಮಾಡ್ತಾರೆ.
ಹಾಂ ಹಾಂ
ಸೊ ಸೂಜಿ ಚಿಕಿತ್ಸೆ ಈಗೆಲ್ಲೋ ಒಂದು ಕಡೆ ಕಂಕನಾಡಿ ಹತ್ರ ಎಲ್ಲೋ ಒಂದು ಕಡೆ ಇದೆ ಅಷ್ಟೇ.
ಹಾಂ. ಅಲ್ಲ, ಕೆಲವರು ಇದ್ದಾರೆ. ಹೌದು ಹೌದು.
ಹಾಂ, ಅಲ್ಲಿದೆ, ಶಂಕರ್ ಡಾಕ್ಟ್ರ್ ಅವರ ಕೆಳಗಡೆ ಎಲ್ಲೋ ಒಂದು ಪ್ಲೇಸ್ ನೋಡಿದೆ.
ಹ್ಮ್
ನಾನು ಹೋಗಿದ್ದೆ ಒಮ್ಮೆ. ಅಲ್ಲಿ ಹೋದಾಗೂ ಪ್ರಿಕ್ ಮಾಡ್ತಾರೆ, ಸ್ವಲ್ಪ ಇರುವೆ ಕಚ್ಚಿದಾಗೆಲ್ಲ ಪೇಯ್ನ್ ಆಗ್ತದೆ.
ಹ್ಮ್ ಹ್ಮ್.
ಅದು ಏನಂದರೆ ನಥಿಂಗ್ ಬಟ್ that. ಈಗ ನೋಡಿ, ಪೈಪಲ್ಲಿ ನೀರು ಪ್ರಾಬ್ಲಮ್ ಆದರೆ ನಾವೇನು ಮಾಡಿದ್ವಿ, ಒಂದು ಹೋಲ್ ಮಾಡಿ ನೋಡ್ತೀವಿ, ಏರ್ ಹೋದ ತಕ್ಷಣ ಸರಿ ಆಗುತ್ತೆ ಅಂತ.
ಹೌದು.
ಅಂಥ ಟೆಕ್ನಿಕ್ಸ್ ಇರ್ಬೋದು ಅಂತ ಕಾಣುತ್ತೆ ನನಗದು.
ಹ್ಮ್ ಹ್ಮ್
ಅದು ನಾನು ಕಲೀಲಿಲ್ಲ, ಬಟ್ ಪ್ರಿಕ್ಕಿಂಗ್ ಎಲ್ಲ.
ಹ್ಮ್ ಹ್ಮ್
ಬಟ್ ಇದರಲ್ಲಿ ತುಂಬ ಅದ್ಭುತಗಳನ್ನು ದಿನ ದಿನ ನಾವು ನೋಡ್ತಾ ಇದ್ದೀವಿ.
ಹ್ಮ್. ಆ ಕಾಳುಗಳನ್ನು ಎಷ್ಟು ಸಮಯ ಇಡಬೇಕು?
ಕಾಳನ್ನು 20 ಮಿನಿಟ್ಸ್ ಸಾಕು, ಒಂದು 20 ಮಿನಿಟ್ಸ್ ಸಾಕು, ಒಂದು ವಾರ ಸಾಕು.
ಹಾಂ. ಹ್ಮ್
ಆಮೇಲೆ ನೆಕ್ಸ್ಟ್ ಇನ್ನೊಂದು ವಾರ ಬೇಕಾದರೆ ಹೇಳ್ತಾರೆ, ಆವಾಗ ಹಾಕ್ಕೊಳ್ಬೋದು.
ಹ್ಮ್.
ಆ ಥರದ್ದೆಲ್ಲ ಇದಿದೆ.
ಅದೆಲ್ಲ ರೋಗಗಳಿಗೆ ಬೇರೆ ಬೇರೆ ಆಗಿರ್ತದೆ ಅಥವಾ ದೇಹ ಪ್ರಕೃತಿಗೆ ಅನುಗುಣವಾಗಿರುತ್ತದೆ?
ದೇಹ ಪ್ರಕೃತಿಗೆ ಮತ್ತು ಅವರಲ್ಲಿ ಏನು ಚೇಂಜಸ್ ಆಗುತ್ತೆ ಅದ್ರ ಮೇಲಿರುತ್ತೆ.
ಹ್ಮ್ ಹ್ಮ್
ಈಗ ದೇಹ ಪ್ರಕೃತಿ ಅಂತಂದರೆ ಫಾರ್ ಎಕ್ಸಾಂಪಲ್ ಹುಟ್ಟಿದವರು ಈ ಪಿತ್ತದವರು ಅಂತ ಹೇಳ್ಕೊಳ್ಳಿ.
ಹ್ಮ್ ಹ್ಮ್
ಪಿತ್ತದವರು ಅಂತಂದರೆ ಅವ್ರು ಸ್ವಲ್ಪ ಕೋಪ ಜಾಸ್ತಿ ಇರುತ್ತೆ, ಆಮೇಲೆ ಲೆಕ್ಕದ ಮಾತಾಡ್ತಾರೆ, ಅವ್ರನ್ನ ಗೊತ್ತಾಗ್ಬಿಡುತ್ತೆ ಮುಂದೆ ಬಂದು ಕೂತ್ಕೊಂಡು ಲೆಕ್ಕದ ಮಾತಾಡೋದು.
ಹ್ಮ್ <laughs> ಹ್ಮ್ ಹ್ಮ್
ಮತ್ತು ಅವ್ರಿಗೆ ಅವಸರ ಇರ್ತದೆ, ಕಾದು ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಆ ರೀತಿ ತಾಳ್ಮೆ ಇರೋದಿಲ್ಲ.
ಹ್ಮ್ ಹ್ಮ್. ತಾಳ್ಮೆ ಇರುವುದಿಲ್ಲ. ಹ್ಮ್ ಹ್ಮ್
ಸೊ that is ಪಿತ್ತ ನೇಚರ್. ಆಮೇಲೆ ವಾಯು ನೇಚರ್ ಅಂದರೆ ಬಂದ ತಕ್ಷಣ ಫುಲ್ ಸ್ಟೋರಿನೇ ಹೇಳ್ಬಿಡ್ತಾರೆ, ಮೇಡಮ್ ನಂಗೆ ಹಂಗಾಯ್ತು ಹಿಂಗಾಯ್ತು ಹಿಂಗಾಯ್ತು, ದೊಡ್ಡ ಸ್ಟೋರಿ 5-10 ನಿಮಿಷ ನಾನು ಕೇಳಿಸ್ಕೋಬೇಕಾಗತ್ತೆ.
ಹ್ಮ್. ಹಾಂ
ಅವರು ವಾತ ಶರೀರದವರು ಅಂತ.
ಹಾಂ.
ಅದೇ ಇನ್ನು ಕೆಲವರು ಬಂದು ಕೂತ್ಕೊಳ್ತಾರೆ, ನಾನು 10 ಮಾತಾಡಿದರೆ ಅವ್ರು ಒಂದೇ ಮಾತಾಡ್ತಾರೆ, ಅದು ಕಫ ಶರೀರ, ಅವ್ರಿಗೆ ಸ್ವಲ್ಪ ನಿದ್ದೆ ಜಾಸ್ತಿ, ಆಲಸ್ಯ ಜಾಸ್ತಿ, ಈ ಥರ ಇರುತ್ತೆ.
ಹ್ಮ್ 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 ಹ್ಮ್
ಅವರಿಗೆ ನಾವು ಸರಿ ಮಾಡಬೇಕು ಅಂದರೆ ಪಿತ್ತವನ್ನು ಜಾಸ್ತಿ ಮಾಡಬೇಕು.
ಹ್ಮ್
ಹಾಗೆ ನೀವು ವಾಸ್ತು ಬಗ್ಗೆ ಹೇಳ್ತಿದ್ದೀರಲ್ವ, ಅದರಲ್ಲೂ ಅಷ್ಟೇ.
ಹ್ಮ್ ಹ್ಮ್
ಈಗ ಸೌತ್ ವೆಸ್ಟ್ ಅಂತ ಬಂದರೆ ಆ ಚಂದ್ರನ ಜಾಗ.
ಹ್ಮ್ ಹ್ಮ್
ಹಾಗೆ ಯಾರು ಈ ನಂಬರ್ 2 ನಂಬರ್ನಲ್ಲಿ ಹುಟ್ಟಿರ್ತಾರೆ, 2ನೇ ತಾರೀಕು ಹುಟ್ಟಿರ್ತಾರೆ, ಅವ್ರಿಗೆ ನೀರಿನ ಅಂಶ ಚಂದ್ರನ ಇದು ಜಾಸ್ತಿ ಹಾಂ, ಆ ಸೌತ್ ವೆಸ್ಟಲ್ಲಿ ಏನಂದ್ರೆ ಮಲಗಿದೆ, ಮೊದಲೇ ಶೀತದವರು ಅವರು.
ಹ್ಮ್. ಸೌತ್ ವೆಸ್ಟ್ ಅಂದರೆ ನೈಋತ್ಯ.
ಪುನಃ ಅಲ್ಲಿ ಸೌತ್ ವೆಸ್ಟಲ್ಲಿ ಮಲ್ಕೊಂಡ್ಬಿಟ್ರೆ ಅವರು 100% ಸೈನಸ್ ಬರ್ತದೆ ಅವರಿಗೆ.
ಅಲ್ಲ, ಸಾಮಾನ್ಯವಾಗಿ ಸಾಮಾನ್ಯ ವಾಸ್ತುವಿನ ಬಗ್ಗೆ ಹೇಳೋದಾದರೆ ಮನೆ ಯಜಮಾನ ಆ ದಿಕ್ಕಿನಲ್ಲೇ ಮಲಗಬೇಕು, ಆ ಕೋಣೆ ಇರಬೇಕಂತ ಇದೆಯಲ್ಲ ನೈಋತ್ಯ.
ಸೌತ್ ವೆಸ್ಟ್ ಅಂತ ಕರಿತೀವಿ. ಸೌತ್ ವೆಸ್ಟ್ ಮಾಸ್ಟರ್ ಬೆಡ್ರೂಮ್, ಅಲ್ಲಿ ಪಿತೃಸ್ಥಾನ ಅಂತ ಕರಿತೀವಿ ನಾವು. ಅಂದರೆ ನಮ್ಮ ಪಿತೃರು ಬಂದು ಮನೆಯಲ್ಲಿ ಬಂದು ಹೋಗೋ ಜಾಗ ಪಿತೃರು ಸೌತ್ ವೆಸ್ಟ್. ನಾವು ಅನ್ಕೊಂಡ್ಬಿಡ್ತೀವಿ ಎಲ್ಲವೂ ನಮಗೆ ದೇವರಿಂದ ನಡೆದೋಗ್ಬಿಡುತ್ತೆ ಅನ್ಕೋತೀವಿ. Not at all. ಅದು ಆ್ಯಕ್ಚುಲಿ ನಮ್ಮ ಹಿರಿಯರು, ನಾವು ಶರೀರದಲ್ಲಿದ್ದೀವಿ, ಅವ್ರ ಶರೀರ ಇಲ್ಲದೇ ಇರ್ತಾರೆ. ನಮ್ಮ ಕಷ್ಟ ಅಂದಾಗ, ನಮ್ಮ ನೋವು ಅಂದಾಗ, ನಾವು ದುಃಖಿಸಿದಾಗ ಅವ್ರು ನಮ್ಗೆ ಬಂದು ಸಹಾಯ ಮಾಡ್ತಾರೆ. ಅದೇ ಥರ ಪಿತೃಮಾಸದಲ್ಲಿ ನಾವು ಕಂಪ್ಲೀಟ್ ನಾವು ಅವರಿಗೋಸ್ಕರ ಏನೆಲ್ಲ ಇಡಬೇಕು, ಅನ್ನದಾನ ಮಾಡಬೇಕು. ಅವ್ರೇನು ಜಾಸ್ತಿ ಏನು ಕೇಳಲ್ಲ, ಬೇರೆ ಏನು ಐಟಮ್ಸ್ ಕೇಳಲ್ಲ, ಬರೀ ಅನ್ನ ಇಡಬೇಕಷ್ಟೇ ಅಂತ ಹೇಳ್ತಾರೆ. ಸೊ ಅನ್ನ ನೀರು ಇಡ್ತೀವಿ ಪಿತೃ ಮಾಸದಲ್ಲಿ ಪೂರ್ತಿ. ಹಾಗೆ ನಮ್ಗೆ ಹೆಚ್ಚಿನ ಸಪೋರ್ಟ್ ಆ್ಯಕ್ಚುಲಿ ನಮ್ಮ ಹಿರಿಯರು, ನಮ್ಮ ಕುಲದೇವರಿಂದ ಸಿಗ್ತಾ ಇರುತ್ತೆ. ಸೊ ನಾವು ಅದನ್ನು ಯಾವತ್ತೂ ಮಿಸ್ ಮಾಡ್ಕೊಳ್ಬಾರ್ದು. ಪ್ರತಿನಿತ್ಯ ಸೌತ್ ವೆಸ್ಟಲ್ಲಿ ಒಂದು ಚೊಂಬು ನೀರಿಡೋದು ಒಂದು ಅಭ್ಯಾಸ ಮೊದಲಿಂದ ಸಹ, ಅದನ್ನು ಮಾಡಬೇಕು ಅಂತ ಹೇಳಿ ತುಂಬ ಜನಕ್ಕೆ ನಾನು ಹೇಳ್ತಾ ಇರ್ತೀನಿ, ಅದನ್ನು ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟೋ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ ಅಂತ. ಇಲ್ಲದೆ ಸಮ್ಟೈಮ್ಸ್ ಹಂಗೇನೆ ನಮಗೆ ಅನ್ಸೀನ್ ಎನರ್ಜಿ ಅವೆಲ್ಲ ಕೆಲವ್ರು ಕಾಣತ್ತೆ, ಕೆಲವ್ರು ಕಾಣಲ್ಲ. ಈಗ ನಾವೇನಾದ್ರು ಹಂಗೆ ಕಾಣತ್ತೆ ಅಂದ ತಕ್ಷಣ ನಮಗೆ ತಮಾಷೆ ಮಾಡ್ತಾರೆ. ಯಾಕೆ ಕಾಣತ್ತೆ ಅಂದರೆ ಸೆನ್ಸಿಟಿವಿಟಿ ಜಾಸ್ತಿ ಇರುತ್ತೆ. ಆ ಸೆನ್ಸಿಟಿವಿಟಿ ಜಾಸ್ತಿ ಯಾರಿಗಿರುತ್ತೆ ಅವ್ರಿಗೆ ಕಾಣಿಸುತ್ತೆ, ಕೇಳಿಸುತ್ತೆ, ಎಲ್ಲ ಆಗುತ್ತೆ. ಅವ್ರು ಹೇಳುವಾಗ ಹೇ ತಲೆ ಸರಿ ಇಲ್ಲ, ಹುಚ್ಚರು ಇವರು ಅಂತ ಹೇಳ್ತಾರೆ. ಅದು ಎಲ್ಲರಿಗೂ ಹಂಗಾಗಲ್ಲ, ವೆರಿ ರೇರ್ ಪೀಪಲ್ಗೆ ಆ ಥರ ಆಗುತ್ತೆ. ಬೇಕು ಅಂದರೆ ಯಾರು ಬೇಕಾದ್ರೂ ಜಾಸ್ತಿ ಮಾಡ್ಕೊಳ್ಬೋದು. ನಾನೇ ಬೇಕಾದ್ರೆ ಜಾಸ್ತಿ ಮಾಡ್ತೀನಿ ಬನ್ನಿ, ಯಾರಿಗಾದ್ರು ಸೆನ್ಸಿಟಿವಿಟಿ ಬೇಕಿದ್ರೆ. ಇಲ್ಲಾಂದರೆ ಅದು ಕಡಿಮೆ ಮಾಡಬೇಕು. ಕೆಲವ್ರಿಗೆ ಏನಂದರೆ ಕೇಳುವಾಗ ಹುಚ್ಚರಾಗುತ್ತೆ, ಇದು ಏನೇನೋ ಕೇಳಿಸುತ್ತೆ ನನಗೆ, ಏನೇನೋ ಕಾಣಿಸುತ್ತೆ, ಏನಿದು ಅಂತ ಹೆದರ್ಕೊಂಡು ಒಂಥರ ಇದಾಗ್ತಾರಲ್ಲ, ಅಂಥವ್ರಿಗೆ ನಾವು ಸೆನ್ಸಿಟಿವಿಟಿ ಕಡಿಮೆ ಮಾಡ್ತೀವಿ. ಆರೆಂಜ್ ಕಲರ್ ರೆಡ್ ಕಲರ್ಗೆ ಮಾಡಿದ ತಕ್ಷಣ ಅದು ಡೌನ್ ಆಗ್ತದೆ. ಹಾಗೆ.
ಹಾಗಾಗಿ ಪ್ರತಿಯೊಂದು ಕಾಯಿಲೆಗೂ ಕೂಡ ಬಣ್ಣದಲ್ಲಿ ಚಿಕಿತ್ಸೆ ಇದೆ.
ಪ್ರತಿಯೊಂದು ಮಾನಸಿಕವಾಗಿರ್ಬೋದು, ಅವರು ದೈಹಿಕವಾಗಿರ್ಬೋದು.
ಈಗ ಸಂಖ್ಯಾಶಾಸ್ತ್ರದ ಬಗ್ಗೆ ಹೇಳಿದ್ರಿ. ಮದುವೆ ಆಗುವಂತಹ ಸಂದರ್ಭದಲ್ಲಿ ಅದನ್ನು ನೋಡುವುದು ಒಳ್ಳೆಯದಾ, ಅಗತ್ಯ ಇದೆ? ಅಂದ್ರೆ ಹೊಂದಾಣಿಕೆ ಬೇಕು.
ಖಂಡಿತ ಖಂಡಿತ ಆಗತ್ತೆ. ನಾನು ಅದೇ ಹೇಳಿದೆ ಅಲ್ವಾ, ಗ್ರಹಗಳ ಮ್ಯಾಚಿಂಗ್ ಅಷ್ಟೇ ಇಲ್ಲಿ. ನಾನು ಕೆಲವೊಮ್ಮೆ ಎಷ್ಟೋ ಸತಿ ಮನುಷ್ಯರನ್ನ ಎಲ್ಲರೂ ನೋಡುವಾಗ ನಾನು ಗ್ರಹಗಳಾಗೆ ನೋಡ್ತೇನೆ. ಯಾಕೆ ಅಂದರೆ ನನಗೆ ಫ್ರೆಂಡ್ಲಿ ಇರೋಂಥ ಗ್ರಹ ಬಂದರೆ ಮಾತ್ರ ಅವ್ರು ನಮ್ಮ ಜೊತೆ ಚೆನ್ನಾಗಿರ್ತಾರೆ. ಅದೇ ನನ್ಗೆ ಆಗದೆ ಇರೋ ಗ್ರಹ
ವೈರಿ ಬಂದ್ರೆ ಕಷ್ಟ.
ಮುಂದೆ ಕೂತ್ಕೊಂಡ್ರೆ ಫುಲ್ ಗಲಾಟೆನೇ ಇರ್ತದೆ ಒಂದು. ಮತ್ತೆ ಸೇಮ್ ಪವರ್ ಇದ್ದವರು ಕೂತ್ಕೊಳ್ಳೋಕ್ಕಾಗಲ್ಲ. ಈಗ Rahu and Rahu cannot sit together, ಜೋರು ಜೋರಾಗತ್ತೆ. ಅವ್ರು ಒಪ್ಪೋದೇ ಇಲ್ಲ, ಅವ್ರನ್ನ ಇವ್ರು ಒಪ್ಪೋದೇ ಇಲ್ಲ. ಸಿಂಹರಾಶಿಯವರು ಅಷ್ಟೇ, ಸಿಂಹ ಸಿಂಹ ಬಂದು ಕೂತ್ಕೊಂಡಾಗ ನಾನೇ ರಾಜ ನಾನೇ ರಾಜ ಅನ್ನೋದು ಬರ್ತದೆ. ಅದಕ್ಕೋಸ್ಕರ ಮೊದಲಿನ ಟೈಮಲ್ಲಿ ಏನು ಮಾಡೋರು, ಹುಡುಕಿಕೊಂಡು ಯಾರನ್ನು ಸೆಲೆಕ್ಟ್ ಮಾಡಬೇಕು, ಇಂಥವರೇ ಆಗಬೇಕು ಅಂತ ಯೋಚನೆ ಮಾಡ್ತಿದ್ರು. ಸೊ ಎಲ್ಲ ಬ್ಯಾಲೆನ್ಸ್ ಮಾಡೋ ನಂಬರ್ ಯಾವುದು, ಇವರು ಕೊಟ್ಟರೆ ಇವರು ಬ್ಯಾಲೆನ್ಸ್ ಮಾಡ್ತಾರೆ ಅಂತ ಇರ್ತದೆ. Number 5 is a balancing number. ಆದರೂ ಕೂಡ ಅದನ್ನು ಚೈಲ್ಡ್ ಅಂತ ಕರೀತಾರೆ, ಪ್ರಿನ್ಸ್ ಅಂತ.
ಸೊ ಅದಕ್ಕೋಸ್ಕರ ಅಂಥ ವ್ಯಕ್ತಿಗಳು, 5 ನಂಬರ್ ವ್ಯಕ್ತಿಗಳು ನೀವು ನೋಡುವಾಗ ಸ್ವಲ್ಪ ಲಿಟಲ್ ಜೋವಿಯಲ್ಲು, ತಮಾಷೆನೂ ಇರುತ್ತೆ, ಅಂಡರ್ಸ್ಟ್ಯಾಂಡಿಂಗು ಇರುತ್ತೆ, ಎಲ್ಲರನ್ನೂ ಸುಧಾರಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಆದರೆ ಕೆಲವೊಮ್ಮೆ ಅವ್ರು ನೋಡುವಾಗ ನಾವು ಮಕ್ಕಳ ಥರ ಇವರು ಅನಿಸುತ್ತೆ, ಅವರು ಮೆಚುರೇಷನ್ ಇಲ್ಲ, ಮಕ್ಕಳ ಥರ ಅನ್ನೋ ಫೀಲಿಂಗ್ ಬರುತ್ತೆ. ಸೊ ನಂಬರ್ 5 ಅವರು ಅಂಥ ಫೀಲಿಂಗ್ಸನ್ನು ಕೊಡ್ತಾರೆ.
ಸರಿ, ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ ಬಂದಿದೆ. ಸಾಕಷ್ಟು ಮಾಹಿತಿಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನೀಡಿರುವ ನಿಮಗೆ ನಮ್ಮೆಲ್ಲ ವೀಕ್ಷಕ ಬಂಧುಗಳ ಪರವಾಗಿ, nammatv ಇಡೀ ಬಳಗದ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳು.
ನಮಸ್ತೆ, ನಮಸ್ತೆ, ನಮಸ್ತೆ.
ಅದೇ ರೀತಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ, ಕರೆ ಮಾಡಿದ ತಮ್ಮ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇವತ್ತಿನ ಸಂಚಿಕೆಯಿಂದ ವಿರಮಿಸ್ತಿದ್ದೇವೆ. ನಮಸ್ಕಾರ.